ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಂಹಿತಾ ಸಂಪ್ರೀತ್ ಭಾವನಾತ್ಮಕ ಪ್ರೇಮಕಥೆ ಭಾಗ 46. ಬನ್ನಿ ಮೇಡಮ್, ಇವತ್ತು ನಮ್ಮನೆ ಪಾವನ ಆಯಿತು. ಅವಳ ಕೈಯಲ್ಲಿ ತಾನು ನಿನ್ನೆ ಕೊಟ್ಟ ಗಿಫ್ಟ್ ಪ್ಯಾಕೆಟನ್ನು ಕಂಡ. ನನ್ನ ಜೀವನದಲ್ಲಿ ಒಂದು ಕಪ್ಪು ಚುಕ್ಕೆ ಇದೆ. ಅದೆಲ್ಲ ಗೊತ್ತಾದರೆ ನೀವು ನನ್ನ ಮುಖ ನೋಡೋಕೂ ಇಷ್ಟಪಡಲ್ಲ. ನಾನಿನ್ನು ಹೊರಡ್ತೀನಿ ಹೇಳಿದಳು ಲಹರಿ. ಆದರೆ ಅವನು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಲು ಸಾಧ್ಯವಿಲ್ಲದ ಹಾಗೆ ಅವಳನ್ನು ಅಡ್ಡಕಟ್ಟಿ ನಿಂತಿದ್ದ. ತನ್ನ ಕಣ್ಣೀರನ್ನು ಅಲ್ಲೇ ತಡೆಹಿಡಿದುಕೊಂಡಳು ಲಹರಿ. ಒಂದ್ನಿಮಿಷ ಕೂತಿರಿ, ಕಾಫಿ ಮಾಡ್ಕೊಂಡು ಬರ್ತೀನಿ. ಅವಳು ಅವನು ಕೊಟ್ಟ ಗಿಫ್ಟನ್ನು ರೂಮಲ್ಲಿಟ್ಟು ನೇರವಾಗಿ ಅಡುಗೆಮನೆಗೆ ಹೊರಟಳು. ಕಾಫಿ ಮಾಡುವ ನೆಪದಲ್ಲಿ ಕಣ್ಣೀರು ತೊಳೆದುಕೊಂಡಳು. ಅವಳು ಕಾಫಿ ಮಾಡಿ ತಂದಾಗ ಅವಳ ಕಣ್ಣುಗಳಲ್ಲಿ ಕಣ್ಣೀರ ಕಲೆಗಳನ್ನು ಕಂಡ. ಈ ಹುಡುಗಿ ಯಾಕೆ ಅಳುತ್ತಿದ್ದಾಳೆ ಎಂದು ಅವನಿಗೆ ಅರ್ಥವಾಗುತ್ತಿಲ್ಲ. ಅವಳ ಕಣ್ಣುಗಳಲ್ಲಿ ಮಡುಗಟ್ಟಿದ ನೋವು, ಆ ನೋವಿನ ಮೂಲವೇನು? ತಿಳಿಯುವುದಾದರೂ ಹೇಗೆ? ಈ ಹುಡುಗಿಯ ಜೀವನದಲ್ಲಿ ಆಗಿರುವುದಾದರೂ ಏನು? ಯೋಚಿಸುತ್ತಿದ್ದ ಸೂರಜ್. ಲಹರಿ ಕಾಫಿಯ ಲೋಟ ಕೊಡುವಾಗ ಅವನ ಕೈಗೆ ಅವಳ ಕೈಬೆರಳುಗಳು ತಗಲಿದವು. ಮೈ ರೋಮಾಂಚನವಾಗಿತ್ತು. ಅವಳು ತನ್ನ ದೃಷ್ಟಿಯನ್ನು ಎದುರಿಸದೆ ತಪ್ಪಿಸಿಕೊಳ್ಳುವುದು ಅವನ ಗಮನಕ್ಕೆ ಬಂತು. ಕಾಫಿ ಚೆನ್ನಾಗಿತ್ತು, thank you. ದಿನಾ ಇಷ್ಟೊತ್ತಿಗೆ ನಿಮ್ಮನೆಗೆ ಬಂದ್ರೆ ನಂಗೆ ಕಾಫಿ ಸಿಗುತ್ತೆ ಅಂತ ಆಯ್ತು. ಬೇಕೆಂದೇ ಅವಳನ್ನು ಮಾತಿಗೆಳೆಯಲು ಪ್ರಯತ್ನಿಸುತ್ತಿದ್ದ. ಅವಳು ಏನು ಉತ್ತರಿಸುತ್ತಾಳೋ ಎಂದು ತಿಳಿಯಲು ಹೇಳಿದ ಸೂರಜ್. ಅವಳು ಏನೂ ಉತ್ತರಿಸಲಿಲ್ಲ. ಅವನು ಕುಡಿದ ಕಾಫಿಯ ಲೋಟದೊಂದಿಗೆ ಮತ್ತೆ ಅಡುಗೆಮನೆಯತ್ತ ಹೊರಟಳು. ಲಹರಿಗೆ ಮಾತಾಡುವ ಮನಸ್ಸಿಲ್ಲ ಎಂದು ಅವನಿಗೂ ಅರ್ಥವಾಯಿತು. ಬರ್ತೀನಿ ಮೇಡಮ್, ಬಾಗಿಲು ಹಾಕ್ಕೊಳ್ಳಿ ಎಂದು ಹೇಳುತ್ತಾ ಅವನು ಅಲ್ಲಿಂದ ಹೊರಟ. ಅವನು ಹೋದ ಎಷ್ಟೋ ಹೊತ್ತಿನ ಬಳಿಕ ಲಹರಿ ತನ್ನನ್ನು ತಾನು ಸಮಾಧಾನಿಸಿಕೊಂಡು ತನ್ನ ಕಾಲೇಜಿನ ಕೆಲಸದತ್ತ ಗಮನಹರಿಸಿದ್ದಳು. ಮನುಷ್ಯ ಸಹಜ ಕುತೂಹಲದಿಂದ ಅವನು ಕೊಟ್ಟ ಗಿಫ್ಟ್ ಓಪನ್ ಮಾಡಿ ನೋಡಿದಳು. ಅದು ಒಂದು ಪುಟ್ಟ ರಿಂಗ್. ಅಂದರೆ ಅವನ ಉದ್ದೇಶ ಅವಳಿಗೀಗ ಸ್ಪಷ್ಟವಾಯಿತು. ತಾನೇ ರಿಂಗನ್ನು ಇಟ್ಟುಕೊಂಡರೆ ತನಗೆ ಅವನ ಒಪ್ಪಿಗೆ ಇದೆ ಎಂದು ಆಯ್ತಲ್ಲ, ಆದ್ದರಿಂದ ಇದನ್ನು ಮರಳಿಸಬೇಕೆಂದುಕೊಂಡಳು ಲಹರಿ. ಗಂಟೆ ನೋಡಿದಳು ಲಹರಿ. ಆಗಲೇ ಸಂಜೆಗತ್ತಲು ಆವರಿಸಲಾರಂಭಿಸಿದ್ದವು. ಯಾವ ಹುತ್ತದಲ್ಲಿ ಯಾವ ಹಾವಿದೆಯೋ ಯಾರಿಗೆ ಗೊತ್ತು? ಹಿಂದೊಮ್ಮೆ ತಪ್ಪು ಮಾಡಿಬಿಟ್ಟಿದ್ದಳಲ್ಲ, ಇಷ್ಟು ಹೊತ್ತಿಗೆ ಅವನ ಮನೆಗೆ ಹೋಗುವುದು ಸಮಂಜಸವಲ್ಲ ಎನಿಸಿತು ಲಹರಿಗೆ. ಆ ರಿಂಗನ್ನು ಅಲ್ಮೆರಾದ ಒಳಗೆ ತೆಗೆದಿಟ್ಟುಕೊಂಡಳು. ಮನೆಯಲ್ಲಿ ಯಾರಿಗೂ ತಿಳಿಸಲು ಹೋಗಲಿಲ್ಲ. ನಾಳೆ ಸಂಜೆ ಕಾಲೇಜು ಬಿಟ್ಟ ಬಳಿಕ ಅವನ ಮನೆಗೆ ಹೋಗಿ ಆ ರಿಂಗ್ ಹಿಂದಿರುಗಿಸಬೇಕೆಂದು ಅಂದುಕೊಂಡಳು ಲಹರಿ. ಹಾಗೆ ನಿರ್ಧಾರ ಮಾಡಿದ ಮೇಲೆ ಅವಳ ಮನಸ್ಸಿಗೆ ಅದೆಷ್ಟೋ ನೆಮ್ಮದಿಯಾಯಿತು. ಅವನು ತನ್ನನ್ನು ಪ್ರೀತಿಸುತ್ತಿದ್ದಾನೆ, ಆದ್ದರಿಂದಲೇ ಅವನು ತನಗೆ ರಿಂಗ್ ಗಿಫ್ಟ್ ಮಾಡಿದ್ದು. ಅಲ್ಲದೆ ಅದಕ್ಕಾಗಿಯೇ ಅವನು ಈ ಗಿಫ್ಟ್ ಖಂಡಿತ ಇಷ್ಟವಾಗುತ್ತದೆ ಎಂದು ಹೇಳಿದ್ದು. ತನಗಾಗ ಅದು ಹೊಳೆಯಲೇ ಇಲ್ಲವಲ್ಲ. ಆ ರಾತ್ರಿ ಅವಳಿಗೆ ನಿದ್ದೆ ಮಾಡಲಾಗಲಿಲ್ಲ. ಕಣ್ಣು ಮುಚ್ಚಿದಾಗಲೆಲ್ಲ ಸೂರಜ್ ತನ್ನ ಬಳಿ ಬಂದು ನಾನು ಕೊಟ್ಟ ಗಿಫ್ಟ್ ನಿಮಗೆ ಇಷ್ಟ ಆಯ್ತಾ ಎಂದು ಕಿವಿಯಲ್ಲಿ ಪಿಸುಗುಟ್ಟಿದಂತಾಗಿತ್ತು. ಛೆ, ತಾನೇಕೆ ಈ ಸುಳಿಯಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತೇನೆ? ಆ ರಿಂಗನ್ನು ಅವನಿಗೆ ಹಿಂದಿರುಗಿಸುವವರೆಗೂ ಅವಳ ಮನಸ್ಸಿಗೆ ನೆಮ್ಮದಿಯೇ ಇರಲಿಲ್ಲ.
ತನ್ನ ಪಕ್ಕದಲ್ಲಿ ಮಲಗಿದ್ದ ಮಗುವನ್ನು ಗಟ್ಟಿಯಾಗಿ ತಬ್ಬಿ ಹಿಡಿದುಕೊಂಡಳು ಲಹರಿ. ಮಗುವಿನ ಮೇಲೆ ಪ್ರೀತಿ ಉಕ್ಕಿ ಬಂತು. ಹೌದು, ತನ್ನ ಜೀವನಕ್ಕೆ ಈ ಮಗು ಮಾತ್ರ. ಮಗುವಿನ ಹಣೆಗೆ ಹೂ ಮುತ್ತನ್ನಿತ್ತಳು. ಮಗುವಿಗೆ ಅರ್ಥವಾಯಿತೇನೋ ಎಂಬಂತೆ ಆ ಮಗು ನಿದ್ದೆಯಲ್ಲಿ ನಗುತ್ತಿತ್ತು. ಮಗುವನ್ನು ಮತ್ತೆ ಮತ್ತೆ ಮುದ್ದಿಸಿದಳು ಲಹರಿ. ಅದೆಷ್ಟೋ ಹೊತ್ತಿನ ಬಳಿಕ ಅವಳಿಗೆ ನಿದ್ರೆ ಆವರಿಸಿತ್ತು. ನಿದ್ದೆಯಲ್ಲೂ ಅವಳಿಗೆ ಕೆಟ್ಟ ಕೆಟ್ಟ ಕನಸುಗಳು ಬೀಳುತ್ತಿತ್ತು. ಬೆಚ್ಚಿಬಿದ್ದು ಎಚ್ಚರಗೊಂಡಿದ್ದಳು ಲಹರಿ. ಮರುದಿನ ಅದು ಹೇಗೆ ಕಾಲೇಜಿಗೆ ಹೋಗಿ ಬಂದಳೋ ಅವಳಿಗೇ ಗೊತ್ತು. ಅವಳ ಮನಸ್ಸು ಮಾತ್ರ ಸ್ಥಿಮಿತದಲ್ಲಿರಲಿಲ್ಲ. ಸಂಜೆಯಾಗುತ್ತಿದ್ದಂತೆ ಅವಳ ಮಾನಸಿಕ ತುಮುಲ ಮತ್ತೂ ಜಾಸ್ತಿಯಾಗಿತ್ತು. ಇಂದು ಹಿತಾ ಮನೆಯಿಂದಲೇ ಕೆಲಸ ಮಾಡುತ್ತಿದ್ದಳು. ಲಹರಿ ಬರುವಾಗ ಅವಳಿನ್ನೂ ಕೆಲಸ ಮಾಡುತ್ತಲೇ ಇದ್ದಳು. ಕಾಫಿ ಕೂಡ ಕುಡಿಯದೆ ಆ ಗಿಫ್ಟ್ ಬಾಕ್ಸ್ ಅನ್ನು ತೆಗೆದುಕೊಂಡು ಸೂರಜ್ನ ಮನೆ ಹತ್ತಿರ ಹೆಜ್ಜೆ ಹಾಕಿದಳು ಲಹರಿ. ಅವಳ ಎದೆಯಲ್ಲಿ ಏನೋ ತಳಮಳ. ಹೇಳಿಕೊಳ್ಳಲಾಗದಂತಹ ನೋವು. ತಾನೀಗ ಅವನ ಮನೆಗೆ ಹೋಗುತ್ತಿರುವುದು ಸರಿಯೇ? ಅದೂ ಗೊತ್ತಾಗುತ್ತಿಲ್ಲ. ಒಂದು ವೇಳೆ ಗಿಫ್ಟ್ ರಿಟರ್ನ್ ಮಾಡದಿದ್ದಲ್ಲಿ ಅವನು ತಾನು ಅವನಿಗೆ ಗ್ರೀನ್ ಸಿಗ್ನಲ್ ಕೊಟ್ಟಂತೆ ಎಂದು ಅಂದುಕೊಂಡರೆ? ಕ್ಷಣದಿಂದ ಕ್ಷಣಕ್ಕೆ ಅವಳ ಎದೆ ಬಡಿತ ಜಾಸ್ತಿಯಾಗುತ್ತಿತ್ತು. ಲಹರಿ ಅವನ ಮನೆ ಮುಂದೆ ಹೋಗಿ ಕರೆಗಂಟೆ ಒತ್ತಿದಳು. ಎರಡು ನಿಮಿಷವಾದರೂ ಯಾರೂ ಬರಲಿಲ್ಲ. ಬಾಗಿಲು ತೆರೆಯಲಿಲ್ಲ. ಅವನು ಆಫೀಸ್ನಿಂದ ಬಂದಿಲ್ಲವೇನೋ ಎಂದುಕೊಂಡು ಅವಳು ಅಲ್ಲಿಂದ ಹೊರಡಲು ಅನುವಾದಳು. ಅವಳು ಗೇಟ್ನ ಬಳಿ ತಲುಪಿದ್ದಳೇನೋ, ಆಗ ಡೋರ್ ತೆರೆದ ಸದ್ದು ಕೇಳಿಸಿತು. ಲಹರಿ ತಿರುಗಿ ನೋಡಿದಳು. ಸೂರಜ್ ಬಾಗಿಲು ತೆರೆದು ನಿಂತಿದ್ದ. ಬನ್ನಿ ಮೇಡಂ, ಇವತ್ತು ನಮ್ಮನೆ ಪಾವನ ಆಯಿತು. ಸಾರಿ, ನಮ್ಮ ಮನೆಗೆ ಬರುವವರು ಯಾರೂ ಇಲ್ಲ. ಯಾರೋ ಸೇಲ್ಸ್ನವರು ಇರಬಹುದು ಅಂತ ಡೋರ್ ಓಪನ್ ಮಾಡಿರಲಿಲ್ಲ. ಬನ್ನಿ ಒಳಗೆ ಅವಳನ್ನು ಆದರದಿಂದ ಸ್ವಾಗತಿಸಿದ ಸೂರಜ್. ಅವನೀಗ ಅವಳ ಕೈಯಲ್ಲಿ ತಾನು ನಿನ್ನೆ ಕೊಟ್ಟ ಗಿಫ್ಟ್ ಪ್ಯಾಕನ್ನು ಕಂಡ. ಅದು ಅವಳ ಕೈಗೆ ಸರಿ ಹೊಂದುತ್ತಿಲ್ಲವೇನೋ, ಅದಕ್ಕಾಗಿ ಬಂದಿದ್ದಾಳೆ ಎಂದು ಅಂದುಕೊಂಡ. ನಂಗೆ ಕರೆಕ್ಟಾಗಿ ನಿಮ್ಮ ಸೈಜ್ ಗೊತ್ತಿರಲಿಲ್ಲ. ಸೆಟ್ ಆಗಲ್ಲಾಂದ್ರೆ ಬೇರೆ ತಗೊಂಡ್ಬರೋಣ. ನಾನು ಆ ಜ್ಯುವೆಲ್ಲರಿ ಶಾಪಲ್ಲಿ ಮಾತಾಡಿ ಬಂದಿದೀನಿ. ಅದಕ್ಕಾಗಿ ಇರಬೇಕು ಅವನು ಇಷ್ಟ ಆಗದೇ ಇದ್ರೆ ಬದಲಾಯಿಸೋಣ ಎಂದು ಹೇಳಿದ್ದು. ಈಗ ಅವಳಿಗೆ ಜ್ಞಾಪಕಕ್ಕೆ ಬಂತು. ಇದು ಸೆಟ್ ಆಗ್ತಿಲ್ಲ ಅಂತಲ್ಲ, ನಂಗೆ ಬೇಡ ಅಂತ ರಿಟರ್ನ್ ಮಾಡೋಕೆ ಅಂತ ಬಂದಿರೋದು. ನಿಮ್ಮ ಆಯ್ಕೆ ತಪ್ಪಾಗಿದೆ ಅಂತ ತಿಳಿಸೋಕೆ ಬಂದಿರೋದು ಲಹರಿ ಅವನಿಗೆ ಉತ್ತರಿಸಿದಳು. ಸೂರಜ್ಗೆ ಅವಳು ಏನು ಹೇಳುತ್ತಿದ್ದಾಳೆ ಎಂದು ಅರ್ಥವಾಗುತ್ತಿರಲಿಲ್ಲ. ಅವನು ಕಣ್ಣು ಬಾಯ್ಬಿಟ್ಟು ಅವಳನ್ನೇ ನೋಡಿದ. ಅವಳು ಮನೆಯ ಡೋರ್ನ ಪಕ್ಕದಲ್ಲೇ ನಿಂತಿದ್ದಳು. ಅವನು ಅವಳ ಅತ್ಯಂತ ಸಮೀಪದಲ್ಲಿ ನಿಂತಿದ್ದ. ಲಹರಿ, ಅದ್ಯಾಕೆ ಅಂತ ಕೇಳಬಹುದಾ? ನನ್ನ ಆಯ್ಕೆ ತಪ್ಪಾಗೋಕೆ ಹೇಗೆ ಸಾಧ್ಯ? ನಂಗೆ ಅರ್ಥ ಆಗ್ತಾ ಇಲ್ಲ, ಸ್ವಲ್ಪ ಬಿಡಿಸಿ ಹೇಳ್ತೀರಾ? ಇದುವರೆಗೂ ಮೇಡಂ ಎಂದು ಕರೆಯುತ್ತಿದ್ದವನು ಈಗ ಹೆಸರು ಹಿಡಿದು ಕರೆದಿದ್ದ. ನನ್ನ ಜೀವನದಲ್ಲಿ ಒಂದು ಕಪ್ಪು ಚುಕ್ಕೆ ಇದೆ. ಅದೆಲ್ಲ ಗೊತ್ತಾದ್ರೆ ನೀವು ನನ್ನ ಮುಖ ನೋಡೋಕೂ ಇಷ್ಟಪಡಲ್ಲ. ನಂಗದನ್ನೆಲ್ಲ ಹೇಳೋಕೆ ಇಷ್ಟ ಇಲ್ಲ. ಆದರೆ ಈ ವಿಚಾರದಲ್ಲಿ ಮುಂದುವರಿಯುವುದಕ್ಕೆ ಸಾಧ್ಯವಿಲ್ಲ. ನಾನಿನ್ನು ಹೊರಡ್ತೀನಿ.
ಅವಳು ಇನ್ನೇನು ಹೊರಡುವವಳಿದ್ದಳು. ಆದರೆ ಅವನು ಅವಳಿಗಡ್ಡವಾಗಿ ನಿಂತು ಅವಳಿಗೆ ಇನ್ನು ಒಂದು ಹೆಜ್ಜೆಯೂ ಮುಂದಿಡಲು ಸಾಧ್ಯವಿಲ್ಲ ಹಾಗೆ ಅವಳನ್ನು ಅಡ್ಡಕಟ್ಟಿದ್ದ ಸೂರಜ್. ಮೇಡಂ, ಅದೇನಿದೆಯೋ ಅದನ್ನ ನಂಗೆ ಹೇಳಿಬಿಟ್ಟೇ ಹೋಗಿ. ನೀವು ವಿಷಯ ಏನು ಅಂತ ಹೇಳದೆ ನಾನು ನಿಮ್ಮನ್ನ ರಿಜೆಕ್ಟ್ ಮಾಡ್ತೀನಿ ಅಂತ ಹೇಗೆ ಹೇಳ್ತೀರಾ? ಅಂಥದ್ದೇನಾಗೋಕೆ ಸಾಧ್ಯ ನಿಮ್ಮ ಜೀವನದಲ್ಲಿ? ಒಂದು ವೇಳೆ ನೀವು ಯಾರನ್ನಾದರೂ ಪ್ರೀತಿಸಿ ಬಿಟ್ಟಿದ್ದರೆ? ಅದರಿಂದ ನಂಗೇನೂ ಪ್ರಾಬ್ಲಮ್ ಇಲ್ಲ. ಅವನದೇ ಆದ ಕಾರಣವನ್ನು ಊಹಿಸಿ ಹೇಳಿದ ಸೂರಜ್. ತನ್ನ ಜೀವನದಲ್ಲಿರುವ ಕಳಂಕವನ್ನು ಅವನಿಗೆ ಹೇಳಿದರೆ ಅವನು ತನ್ನನ್ನು ನೋಡುವುದು ಇರಲಿ, ತನ್ನ ಮನೆಯತ್ತ ತಲೆ ಹಾಕಿಯೂ ಮಲಗಲಾರ ಎಂದು ಅವಳಿಗೆ ಚೆನ್ನಾಗಿ ಗೊತ್ತಿತ್ತು. ಆದ್ದರಿಂದ ಅವಳು ಏನೂ ಹೇಳಲು ಹೋಗಲಿಲ್ಲ. ಬದಲಾಗಿ ಹೇಳಿದಳು ಲಹರಿ. ನಾನು ನಿಮಗೆ ಯೋಗ್ಯವಾದ ಹುಡುಗಿ ಅಲ್ಲ ಅಷ್ಟೇ. ಅದನ್ನೆಲ್ಲ ಬಿಡಿಸಿ ಹೇಳೋಕೆ ನನ್ನ ಕೈಲಿ ಸಾಧ್ಯ ಇಲ್ಲ. ನಾನು ಕಳಂಕಿತೆ. ದಯವಿಟ್ಟು ನಂಗೆ ಹೊರಗೆ ಹೋಗೋಕೆ ಜಾಗ ಬಿಡಿ. ನಾನು ಮನೆಗೆ ಹೋಗ್ಬೇಕು. ಅವನು ತಾನು ನಿಂತಲ್ಲಿಂದ ಒಂದಿಂಚೂ ಕದಲಲಿಲ್ಲ. ನೀವೀಗ ಕಾರಣ ಹೇಳಿದ್ರೆ ಮಾತ್ರ ನಿಮ್ಮನ್ನ ಇಲ್ಲಿಂದ ಬಿಡೋದು. ಸೂರಜ್ಗೆ ಕಾರಣ ತಿಳಿಯದೆ ಅವಳನ್ನಲ್ಲಿಂದ ಕಳಿಸಲು ಮನಸ್ಸಿರಲಿಲ್ಲ. ಇಂದು ಯಾಕಾದರೂ ಇಲ್ಲಿಗೆ ಬಂದೆ ಎನಿಸಿದ ಕ್ಷಣವಾಗಿತ್ತು ಲಹರಿಗೆ. ಅವಳು ಹೇಳುವುದಿಲ್ಲ ಎಂದು ಗೊತ್ತಾದ ಬಳಿಕ ಅವನು ಹೇಳಿದ. ನಿಮಗೆ ಮದುವೆ ಆಗಿದ್ಯಾ? ಲಹರಿ ಉತ್ತರಿಸಿದಳು. ಇಲ್ಲ. ಎಂಗೇಜ್ಮೆಂಟ್ ಆಗಿದ್ಯಾ? ಇಲ್ಲ. ಕಳಂಕಿತೆ ಎಂದರೆ ಏನಾಗಿರಬಹುದು? ಅವನು ಏನಾದರೂ ತನ್ನನ್ನು ಬಿಡುವುದಿಲ್ಲ ಎಂದು ಗೊತ್ತಾದ ಬಳಿಕ ಲಹರಿ ಉತ್ತರಿಸಿದಳು. ನಾನು ಒಂದು ಮಗುವಿನ ತಾಯಿ. ನಮ್ಮ ಮನೆಯಲ್ಲಿರೋದು ನಮ್ಮಣ್ಣನ ಮಗು ಅಲ್ಲ, ಅದು ನನ್ ಮಗು. ನನಗೊಬ್ಬ ಮಗ ಇದ್ದಾನೆ. ಮದುವೆಯಾಗದೆ ಒಂದು ಮಗುವಿನ ತಾಯಿಯಾಗಿದ್ದೇನೆ. ನಿಮಗೆ ಇಷ್ಟು ಡೀಟೇಲ್ಸ್ ಸಾಕು ಅಂತ ಅನ್ಕೊಂಡಿದೀನಿ. ನಂಗೆ ಮನೆಗೆ ಹೋಗೋಕೆ ಜಾಗ ಬಿಡಿ. ಹೇಳಿದಳು ಲಹರಿ. ಸೂರಜ್ ಶಾಕ್ಗೆ ಒಳಗಾದವನಂತೆ ಅವಳಿಗೆ ಮನೆಗೆ ಹೋಗಲು ದಾರಿ ಬಿಟ್ಟ. ಅವಳ ಉತ್ತರದಿಂದ ಅವನಿಗೆ ಇನ್ನಿಲ್ಲದ ಆಘಾತವಾಗಿತ್ತು. ಆ ಗಿಫ್ಟ್ ಬಾಕ್ಸನ್ನು ಅಲ್ಲೇ ಬಿಟ್ಟು ಲಹರಿ ತನ್ನ ಮನೆಗೆ ಹೊರಟು ಹೋದಳು. ಸೂರಜ್ಗಾದ ಶಾಕಿನಿಂದ ಚೇತರಿಸಿಕೊಳ್ಳಲು 5 ನಿಮಿಷ ಸಮಯ ಬೇಕಾಗಿ ಬಂತು. ಅಂದರೆ ಲಹರಿ ಮದುವೆಯಾಗದೆ ಒಂದು ಮಗುವಿನ ತಾಯಿ. ಅವಳು ಅತ್ಯಾಚಾರಕ್ಕೊಳಗಾಗಿದ್ದಾಳಾ? ಎಲ್ಲಿ? ಯಾವಾಗ? ಯಾಕೆ? ಅವನ ಮನಸ್ಸು ಅವಳನ್ನೇ ಬಯಸುತ್ತಿತ್ತು. ಆದರೆ ಈ ಹುಡುಗಿ ಮಾತ್ರ ದೂರ, ಬಲು ದೂರ ಹೋಗುತ್ತಿದ್ದಾಳೆ. ಅವಳು ಅವನ ಮನೆಯಿಂದ ಕಣ್ಣೀರು ಹಾಕುತ್ತಾ ಹೋದಾಗ ಇನ್ನೆಂದೂ ತನ್ನ ಕೈಗೆ ಇವಳು ಸಿಗುವುದಿಲ್ಲವೇನೋ ಎನಿಸಿತ್ತು ಅವನಿಗೆ ಆ ಕ್ಷಣ. ದಿನಗಳು ಉರುಳಿದವು. ಲಹರಿಯ ಮಗುವಿಗೆ ಶಾಸ್ತ್ರೋಕ್ತವಾಗಿ ನಾಮಕರಣ ಮಾಡಲು ಪವನ್ ಅವಳ ಜೊತೆ ಇಲ್ಲವಲ್ಲ. ಅದಕ್ಕಾಗಿ ಲಹರಿ ಪದೇ ಪದೇ ಅವನಿಗೆ ಕರೆ ಮಾಡುತ್ತಲೇ ಇದ್ದಳು. ಅವನು ಅವಳ ನಂಬರನ್ನು ಬ್ಲಾಕ್ ಮಾಡಿದ್ದನಲ್ಲ, ಆದ್ದರಿಂದ ಪಬ್ಲಿಕ್ ಬೂತ್ನಿಂದ ಕರೆ ಮಾಡಿದ್ದಳು ಲಹರಿ. ಅವನು ಕಾಲ್ ರಿಸೀವ್ ಮಾಡಿದ್ದ. ಅವಳ ಸ್ವರ ಕೇಳುತ್ತಿದ್ದಂತೆಯೇ ಕರೆ ಕಟ್ ಮಾಡುತ್ತಿದ್ದ. ಅದೊಂದು ದಿನ ಲಹರಿ ಹಿತಾ ಸೆಲ್ ಫೋನ್ನಿಂದ ಪವನ್ಗೆ ಸಂದೇಶ ಕಳುಹಿಸಿ ತನಗೆ ಗಂಡು ಮಗುವಾಗಿರುವುದಾಗಿಯೂ ನಾಮಕರಣ ಶಾಸ್ತ್ರಕ್ಕೆ ಬರಬೇಕೆಂದೂ ಕೇಳಿಕೊಂಡಿದ್ದಳು. ಅದಕ್ಕವನು ಯಾರದೋ ಮಗುವಿಗೆ ನಾನು ತಂದೆಯಾಗಲು ಸಾಧ್ಯವಿಲ್ಲ ಎಂದು ಮರು ಸಂದೇಶ ಕಳುಹಿಸಿದ್ದ. ಯಾರದೋ ಮಗುವಿಗೆ ನಿನ್ನನ್ಯಾಕೆ ಕರೀತೀನಿ, ನೀನು ಬಾ ಅದು ನಿನ್ನದೇ ಮಗು ಅಂತ ಪ್ರೂವ್ ಮಾಡ್ತೀನಿ ಎಂದು ಸಿಟ್ಟಿನಿಂದಲೇ ಮರು ಸಂದೇಶ ಕಳುಹಿಸಿದ್ದಳು ಲಹರಿ.
ಅದಕ್ಕೆ ಪವನ್ ನೀನು ಯಾರಿಗೆಲ್ಲ ಸೆರಗು ಹಾಸಿದ್ದೀಯಾ ಅಂತ ಯಾರಿಗ್ಗೊತ್ತು ಎಂದು ಮರುಸಂದೇಶವನ್ನು ಕಳುಹಿಸಿದ್ದ. ಪವನ್ ಕಳುಹಿಸಿದ ಮರುಸಂದೇಶವನ್ನು ಓದುತ್ತಿದ್ದಂತೆಯೇ ಲಹರಿ ಅತೀವವಾಗಿ ನೊಂದುಕೊಂಡಿದ್ದಳು. ಈ ವಿಷಯ ಪ್ರೀತ್ಗೆ ಗೊತ್ತಿರಲಿಲ್ಲ. ಆದರೆ ಹಿತಾಗೆ ಗೊತ್ತಿತ್ತು. ಯಾಕೆಂದರೆ ಪ್ರೀತ್ಗೆ ಮೊದಲೇ ಪವನ್ ಬಗ್ಗೆ ಸದಭಿಪ್ರಾಯವಿರಲಿಲ್ಲವಲ್ಲ. ನಾದಿನಿಯ ಸಂಕಟ ತಡೆಯಲಾರದೆ ಹಿತಾ ಅವಳಿಗೆ ಸಹಾಯ ಮಾಡಿದ್ದಳಷ್ಟೇ. ಅಂದು ಲಹರಿ ಅತ್ತಿಗೆ, ನನ್ನ ಬಾಳು ಹಾಳಾಗಿ ಹೋಯಿತು ಎಂದು ಅಳುತ್ತಾ ಅತ್ತಿಗೆಯ ಮಡಿಲಲ್ಲಿ ಮಲಗಿ ಬಿಕ್ಕಿ ಬಿಕ್ಕಿ ಅತ್ತುಬಿಟ್ಟಿದ್ದಳು. ಅವಳ ಬೆನ್ನ ಮೇಲೆ ಮೃದುವಾಗಿ ಕೈಯಾಡಿಸುತ್ತಾ ಹಿತಾ ಹೇಳಿದಳು. ಕೊಚ್ಚೆ ಮೇಲೆ ಕಲ್ಲು ಹಾಕಿದ್ರೆ ಅದು ನಮ್ಮ ಮುಖಕ್ಕೆ ಎಗರುತ್ತೆ ಲಹರಿ. ಅವನಿಗೆ ನಿನ್ಜೊತೆ ಬಾಳೋ ಯೋಗ್ಯತೆ ಇಲ್ಲ ಅಂತ ತಿಳ್ಕೊ. ಒಂದಲ್ಲ ಒಂದು ದಿನ ಅದಕ್ಕಿಂತ ಒಳ್ಳೆಯ ಜೀವನ ನಿಂಗೆ ಸಿಕ್ಕೇ ಸಿಗುತ್ತೆ. ಈ ಪ್ರಪಂಚ ತುಂಬಾ ವಿಶಾಲವಾಗಿದೆ. ನಿಂಗೆ ಇಲ್ಲಿ ಒಂದು ಬಾಳು ಸಿಗಲ್ವಾ? ಖಂಡಿತ ಸಿಗುತ್ತೆ. ನಿನ್ನ ಜೀವನ ಹಸನಾಗುತ್ತೆ. ಯೋಚನೆ ಮಾಡ್ಬೇಡ ಎಂದು ಹೇಳಿ ಸಮಾಧಾನಿಸಿದಳು. Thanks ಅತ್ತಿಗೆ, ನಾನು ನಿಮಗೆ ಆವತ್ತು ಅಷ್ಟು ಕಷ್ಟ ಕೊಟ್ರೂ ನೀವು ನಂಗೀಗ ಸಮಾಧಾನ ಮಾಡ್ತಾ ಇದ್ದೀರಾ. ನೀವು ನನ್ನ ಅತ್ತಿಗೆ ಅಲ್ಲ, ತಾಯಿ ಅನ್ಕೋತೀನಿ. ಲಹರಿಯ ಮಗುವಿಗೆ ದೇವಸ್ಥಾನದಲ್ಲಿ ಅರ್ಚಕರ ಮೂಲಕ ನಾಮಕರಣ ಶಾಸ್ತ್ರವನ್ನು ಮಾಡಿದ್ದರು. ಸಂಜೀವ್ ಅವರ ಅನಾರೋಗ್ಯ ನಿಮಿತ್ತ ಲತಾ ಅವರು ಕೂಡ ಊರಿಂದ ಬರಲು ಸಾಧ್ಯವಾಗಿರಲಿಲ್ಲ. ಅಂದು ಲಹರಿಗೆ ಪವನ್ನ ನೆನಪು ಇನ್ನಿಲ್ಲದೆ ಕಾಡಿತು. ಎಷ್ಟೆಂದರೂ ಅವಳ ಮಗುವಿನ ತಂದೆಯಲ್ಲವೇ? ಮಗುವಿಗೆ ಪ್ರಥಮ್ ಎಂದು ಹೆಸರಿಟ್ಟಿದ್ದರು. ಮತ್ತೆ ಒಂದು ವಾರವಾಗಿತ್ತು ಸೂರಜ್ನನ್ನು ಕಾಣದೆ. ತಾನು ಕಳಂಕಿತೆ ಎಂದು ಗೊತ್ತಾದ ಮೇಲೆ ಅವನು ಬಂದಿಲ್ಲ. ಆದರೆ ಸೂರಜ್ಗೆ ಏಕೋ ಅವಳನ್ನು ನೋಡಲೇಬೇಕೆಂಬ ಉತ್ಕಟೇಚ್ಛೆ ಉಂಟಾಗಿತ್ತು. ಹಿತಾ ಹೇಳಿದಂತೆ ಲಹರಿಯ ಬಾಳು ಹಸನಾಗುತ್ತಾ? ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.